ದೆಹಲಿಯಲ್ಲಿ ಗಣರಾಜ್ಯೋತ್ಸವದ ಪೆರೇಡ್ ಎಲ್ಲಿಂದ ಆರಂಭವಾಗುತ್ತದೆ? ಭಾರತದ ಗಣರಾಜ್ಯೋತ್ಸವದ ಪ್ರಮುಖ ಆಕರ್ಷಣೆ ಎಂದರೆ ದೆಹಲಿಯಲ್ಲಿ ನಡೆಯುವ ಪೆರೇಡ್. ಈ ಪೆರೇಡ್ನಲ್ಲಿ ಭಾರತದ ಸೇನಾಶಕ್ತಿ, ಭಾರತದ ಸಂಸ್ಕೃತಿ ಮತ್ತು ಸಾಮಾಜಿಕ ಪರಂಪರೆಗಳನ್ನು ಪ್ರದರ್ಶಿಸಲಾಗುತ್ತದೆ. ಈ ಆಕರ್ಷಕ ಪೆರೇಡ್ ಶುರುವಾಗುವುದು ರಾಷ್ಟ್ರಪತಿ ಭವನದ ರೈಸಿನಾ ಹಿಲ್ ಪ್ರದೇಶದಿಂದ ಮತ್ತು ಮುಕ್ತಾಯಗೊಳ್ಳುವುದು ಇಂಡಿಯಾ ಗೇಟ್ ಬಳಿ. ಸೇನೆಯವರು ಬೈಕ್ ಮೇಲೆ ಪ್ರದರ್ಶಿಸುವ ಮೈ ಝುಮ್ ಎನ್ನಿಸುವ ನಾನಾ ರೀತಿಯ ಕಸರತ್ತುಗಳು, ವಾಯುಸೇನೆ ನಡೆಸಿಕೊಡುವ ಆಗಸದಲ್ಲಿ ಯುದ್ಧ ವಿಮಾನಗಳ ಪ್ರದರ್ಶನ, ಇದಾದ ನಂತರ ಎಲ್ಲ ರಾಜ್ಯಗಳ ಸಂಸ್ಕೃತಿಯನ್ನು ಸಾರುವ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಪ್ರೇಕ್ಷಕರ ಮನಸ್ಸಿನಲ್ಲಿ ಭಾವೈಕ್ಯತೆಯ ಸಂಚಲನವನ್ನು ಉಂಟುಮಾಡುತ್ತದೆ. ಇನ್ನು ಭಾರತೀಯ ರಕ್ಷಣಾ ಶಕ್ತಿಯನ್ನು ಪ್ರದರ್ಶಿಸುವ ಯುದ್ಧ ವಾಹನಗಳು, ಕ್ಷಿಪಣಿಗಳು, ವಿಮಾನಗಳ ಪ್ರದರ್ಶನ ಹೆಮ್ಮೆ ತರಿಸುತ್ತದೆ. ಈ ಪೆರೇಡ್ನಲ್ಲಿ ಅತಿ ವಿಶೇಷವಾದ ಸಂಗತಿ ಎಂದರೆ ಒಂಟೆಗಳ ಮೇಲೆ ಕುಳಿತ ಸೈನಿಕರ ಮೆರವಣಿಗೆ. ಈ ಪಡೆ ಗಡಿಯಲ್ಲಿ ಒಂಟೆಯ ಮೇಲೆ ಕಾವಲು ಕಾಯುತ್ತದೆ. ಭಾರತದ ಪ್ರಮುಖ ಯುದ್ಧ ಅಸ್ತ್ರಗಳು, ಟ್ಯಾಂಕರ್ಗಳು, ಕ್ಷಿಪಣಿಗಳನ್ನು ಇಲ್ಲಿ ಪ್ರದರ್ಶಿಸಲಾಗುತ್ತದೆ. ಮೂರು ದಿನಗಳ ಪೆರೇಡ್ನ ಮುಕ್ತಾಯವನ್ನು ಬೀಟಿಂಗ್ ರಿಟ್ರೀಟ್ ಎನ್ನುತ್ತಾರೆ. ಈ ಪೆರೇಡ್ ಅನ್ನು ಭಾರತದ ಭೂಸೇನೆ, ನೌಕಾಸೇನೆ ಮತ್ತು ವಾಯುದಳದ ಸೈನಿಕರು ನಡೆಸಿಕೊಡುತ್ತಾರೆ. ಸ್ವತಂತ್ರ ದಿನದಂದು ಭಾರತದ ಪ್ರಧಾನಿ ಭಾಷಣ ಮಾಡಿದರೆ, ಗಣರಾಜ್ಯೋತ್ಸವದಂದು ರಾಷ್ಟ್ರಪತಿ ಭಾಷಣ ಮಾಡುತ್ತಾರೆ. ಪ್ರತಿ ವರ್ಷ ಗಣರಾಜ್ಯೋತ್ಸವ ದಿನದಂದು ದೆಹಲಿಯಲ್ಲಿ ಸಂಭ್ರಮ. ಜನವರಿ ಇಪ್ಪತ್ತಾರರಂದು ಆರಂಭಗೊಂಡು ಜನವರಿ ಇಪ್ಪತ್ತೊಂಬತ್ತರಂದು ಕೊನೆಗೊಳ್ಳುತ್ತದೆ.
ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.